Hello friends, ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿ ನಾನು ಮತ್ತು ನನ್ನ ಮಗಳು ಬಂದುಬಿಟ್ಟು ಹೊರಗಡೆ ಬಂದಿದ್ದೇನೆ ಈಗೇನೆ. ಅಂದರೆ ನಮಗೆ ಸ್ವಲ್ಪ ಜೋಳ ತಿನ್ನಬೇಕಂತ ಆಗಿದೆ. ಸೊ ಇಲ್ಲಿ ನೋಡಿ ಜೋಳದವರು ರೆಡಿ ಮಾಡ್ತಿದ್ದಾರೆ. ಇವಾಗ ನಮಗೆ ಒಂದು ಎರಡು ಜೋಳ ಬೇಕು. ಅಂಕಲ್ ದೋ ದೋ ಚಾಯಿ. ಇವಾಗ ನೋಡಿ ಇವಾಗ ಮಾಡ್ತಾಯಿದ್ದಾರೆ, ಎರಡು ಮಾಡ್ತಿದ್ದಾರೆ ನೀಟಾಗಿ ಈ ರೀತಿಯಲ್ಲಿ. ಸೊ ಇವರು ನೋಡಿ ಇಬ್ಬರು ಮಾಡ್ತಿದ್ದಾರೆ. ದೋ ಚಾಯಿ ದೋ. ನೋಡಿ ಈ ಥರ ನೀಟಾಗಿ ತೆಗೆದ್ಬಿಟ್ಟು ಜೋಳ ಮಾಡ್ತಿದ್ದಾರೆ. ಆಪ್ಕೋ ನಾಮ್ ಕೆ?
Aman.
Rahul.
Aman.
Amar Amar, okay okay. ತುಲತ್ತೆ ಎಂಕ್ಲತ್ತೆ. ಇಲ್ಲಿ ನೋಡಿ ನಾವಿಬ್ಬರು ಜೋಳ ತರೋಕೆ ಹೋಗಿದ್ದು. ಸೊ ನೋಡಿ ಅಂಕಲ್ ಇವಾಗ ನೀಟಾಗಿ ಜೋಳ ಮಾಡ್ತಿದ್ದಾರೆ. ನಾವಿವಾಗ ನೋಡಿ ಈ ಕಡೆ ಎದುರುಗಡೆ ಇದ್ದೇವೆ, ಅಂದರೆ ಅಯ್ಯಪ್ಪ ನಗರ ಮೈನ್ ರೋಡಲ್ಲಿ. ಸೊ ಇವಾಗ ನೋಡಿ ಇಲ್ಲಿ ಮಾಡ್ತಾ ಇದ್ದಾರೆ ಇವರು. ನೋಡಿ ಈ ರೀತಿ ಮಾಡ್ತಿದ್ದಾರೆ ಅವರು. ಏಕ್ ಮೇ ಮಸಾಲ ಡಾಲೋ, ಏಕ್ ಮೇ ಮಸಾಲ ನಹೀ ಚಾಹಿಯೆ, ठीक है?
हाँ,
ಕಿತನಾ
60 रुपये।
ದೋ ಕೋ 50 ರುಪೀಸಾ?
60।
60? Okay okay okay. ತೊಲೆ ಇವಾಗ ನೋಡಿ 60 ರೂಪಾಯಿ ಅಂತೆ. ನೋಡೋಣ ಅವರಿಗೆ ಪೇ ಮಾಡೋಣ, ಯಾಕಂದರೆ ನೋಡಿ ಪಾಪ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅವರು. ಅಲ್ಲ ಬಂದು ನೋಡಿ ಇವಾಗ ಅವಿ ಪೇ ಕರ್ತಾವ, ಟೀಕೆ.
हाँ, पैक करो।
ಒಬ್ಬ ಗಿಂಡ ಬಿಡೋದು ಬಂಗು. ಹೋಗ ಬೈ ಸಾಬ್, 60 ರುಪೀಸ್.
हाँ ठीक।
ತುಲೆ ರಡ್ಡು ಸೋ ಎರಡು ನೀಟಾಗಿ ಮಾಡ್ತಿದ್ದಾರೆ. ಈ ಥರ इस तरह आएंगे. ओ बच्चों को ये हो जाएगा. <laughs> ಇಲ್ಲ ಅಂಕಲ್ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ನೋಡಿ.
हाँ यार,
ಮೇರೆಗೆ ಏಕ್ ಮೇ ಬಸ್ ಮಸಾಲ ಟೀಕೇನಾ?
हाँ हाँ हाँ,
ನೋಡಿ ಅಂಕಲ್ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ
ए पन्नी नहीं खा रहा, पन्नी
ನೋಡಿ. ಅವರ ಜೊತೆ ಅವರ ಮಗ ಕೂಡ ಇದ್ದಾರೆ. ಇಬ್ಬರು ಕೂಡ ಬಿಸ್ನೆಸ್ ಮಾಡ್ತಾರೆ ರಾತ್ರಿ, ಅಂದರೆ ರಾತ್ರಿ ಟೈಮಲ್ಲಿ 8 ಗಂಟೆ ಆಗಿದೆ ಇವಾಗ. ಚೆನ್ನಾಗಿ ಮಾಡ್ತಿದ್ದಾರೆ ನೋಡಿ. ಕಿತನೆ ಟೈಮ್ लगेगा वो रोस्ट होने के लिए?
बस हो गया।
हो गया ना?
हाँ हो गया है।
नहीं ऐसा पूछ रहे हैं मैं कितना।
ज़्यादा रोज हो जाएगा तो फिर अच्छा नहीं लगेगा।
हाँ ठीक लगे।
हाँ
ನೋಡಿ, ತುಂಬ ರೋಸ್ಟ್ ಆದರೆ ಅದು ತಿನ್ನೋಕೆ ಚೆನ್ನಾಗಿರಲ್ಲ ಅಂತೆ. ಸೊ ಅದಕ್ಕೋಸ್ಕರ ಅವರು ಮೀಡಿಯಮ್ ಆಗಿ ರೋಸ್ಟ್ ಮಾಡಿ ಕೊಡ್ತಿದ್ದಾರೆ ಇವಾಗ ನೋಡಿ. ನೋಡಿ ತುಂಬ ಕಷ್ಟಪಡ್ತಿದ್ದಾರೆ ಅವರು. ಎಲ್ಲ ಬಂದು
पन्नी लाओ अमन, पन्नी लाओ पन्नी।
ಏಕ್ छोटा वाला कवर मिलेगा ना?
है
Okay okay okay.
ये क्या भी निकलाया उधर से, इधर छुप के रखता हूँ।
हाँ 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 हाँ, ओके ओके।
सभी एक लिया तो कवर मांगता है, किधर लाना फिर।
वो करेक्ट है। हम लोग तो दो लाख में मांगता है।
सब पक जाएगा।
ಎಲ್ಲಿಯಾದರೂ ಈ ಅಯ್ಯಪ್ಪನಗರ ಈ ಕಡೆ ಬಂದರೆ ಸೊ ಈ ಅಂಕಲ್ ಹತ್ರ ನೀವು ಜೋಳ ಪರ್ಚೇಸ್ ಮಾಡಿ. ಸೊ ಅವ್ರಿಗೆ ಕೂಡ ಒಂದು ಸ್ವಲ್ಪ ಬಿಸ್ನೆಸ್ ಆಗುತ್ತೆ. ಪಾಪ ಅವರು ನೋಡಿ ಈ ರಾತ್ರಿ ಟೈಮಲ್ಲಿ ನೋಡಿ ಸ್ವಲ್ಪ ಅವರು ಮತ್ತು ಅವರ ಮಗ ಇಬ್ಬರು ಕೂಡ ಬಿಸ್ನೆಸ್ ಮಾಡ್ತಿದ್ದಾರೆ ನೋಡಿ.
लाओ पन्नी फैलाओ, जा फैलाओ पन्नी।
ನೋಡಿ ಈ ರೀತಿ ಆಗ್ತಿದ್ದಾರೆ ಅದು. हाँ एक में हाँ उसमें मसाला डालिए, ಮಸಾಲ ಮಾಡ್ತಿದ್ದಾರೆ.
इसमें मसाला डाल दूँ
ಅಮರ್ ಅಮರ್ ಏನಾ ನಾಮ?
अमन।
Okay okay.
ನೋಡಿ, ಈ ರೀತಿ ಅವರು ನೀಟಾಗಿ ಕವರಲ್ಲಿ ಮಾಡಿ ಕೊಡ್ತಾರೆ. ಅಂದರೆ ಚೆನ್ನಾಗಿ ರೋಸ್ಟ್ ಆಗಿರ್ತದೆ ಅದು. ಅದಲ್ಲ अभी हो गया ना, रोस्ट हो गया ना?
हाँ हो गया।
हाँ, उसमें डालिए। अभी पेमेंट कर दिया, ठीक है ना?
हाँ ठीक है भैया, ठीक।
मैं आपको उधर देखता हूँ, उधर रहता ना?
उधर ही रहता। उधर क्या है, 7:30 तक उधर रहता हूँ। उधर का कस्टमर मिल जाता है।
हाँ, कोई भी नहीं रहता। हाँ हाँ हाँ
जब उधर का कोई भी नहीं रहता तो इधर आ जाता हूँ।
हाँ, इधर रहता अच्छा रहेगा, मतलब मेन रोड है ना।
हाँ हाँ, इधर आ गया तो थोड़ा उधर निकलता, थोड़ा इधर निकलता।
Okay okay okay. ನೋಡಿ, ಇವಾಗ ನಾವು ಇವಾಗ ಎರಡು ಜೋಳ ಎತ್ಕೊಂಡಿದ್ದೇನೆ, ನಾನು ಮತ್ತು ಮಗಳು. ಇವಾಗ ನಾವು ಹೋಗ್ತಿದ್ದೇವೆ ಮನೆಗೆ, ಓಕೆನಾ?
हाँ
ಬಾಯ್ ಬಾಯ್. ಇವತ್ತಿನ ಬ್ಲಾಗ್ ಇಷ್ಟೇ. ನಾವು ನೋಡಿ, ಇಲ್ಲಾದರೂ ಅಯ್ಯಪ್ಪ ನಗರದಲ್ಲಿ ನೀವೇನಾದರೂ ಈ ಕಡೆ ಬಂದರೆ ಖಂಡಿತವಾಗಿ ಇವರ ಹತ್ರ ಜೋಳ ಪರ್ಚೇಸ್ ಮಾಡಿ. नहीं, मैं क्या बोल दिया, मतलब इधर कोई भी अय्यप्पा नगर में आसपास में रहेगा तो आपके पास में आके ये जोला खरीदे बोल के, ठीक है ना?
हाँ, अच्छा भैया, अच्छा भैया, वाह वाह वाह।
हाँ बोलिए। अभी किधर भी इधर कौन कौन देखते हैं, वीडियो देखेगा वो सभी आदमी लोग इधर आएगा, इधर आके आपको सभी ले लेगा, ठीक है ना?
हाँ हाँ, अच्छा भैया, अच्छा भैया, अच्छा भैया, ठीक है।
ಓಕೆ. ಆಗಲೇ ಅವ್ರಿಗೆ ನೋಡಿ ತುಂಬ ಖುಷಿಯಾಗಿದೆ ಇವಾಗ ನಮ್ಮ ಜೊತೆ ಮಾತಾಡಿ. ಯಾಕಂದರೆ ನಾವು ಇಲ್ಲೇ ಎಲ್ಲಾದರೂ ಅಯ್ಯಪ್ಪ ನಗರ ಹತ್ರ ಹತ್ರ ಅಯ್ಯಪ್ಪ ನಗರ ಆಸ್ಪಾಸಲ್ಲಿ ಯಾರಾದ್ರು ಇದ್ದರೆ ಖಂಡಿತವಾಗಿ ಬಂದು ಇವರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿ, ಓಕೆನಾ? ಬಾಯ್ ಬಾಯ್.